ರೂಪುರೇಷ ಸಿದ್ಧ ಮಾಡೋದಕ್ಕೋಸ್ಕರ ಈ ಸಭೆ ನಮ್ಮ ಹೋರಾಟದ ಮುಂದಿನ ಹಾದಿ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನನ್ನ ನಾವು ಬಿಟ್ಕೊಡಕ್ಕಾಗಲ್ಲ. ನಮ್ಮ ಎಲ್ಲರ ಒಕ್ಕೊರಲಿನ ದನಿ, ಎಲ್ಲರ ಒಕ್ಕೊರಲಿನ ದನಿ ಇದೇ ಆಗ್ಬೇಕು. ಕೊಡುವುದಿಲ್ಲ ನಮ್ಮ ಭೂಮಿ, ಕೊಡುವುದಿಲ್ಲ, ಕೊಡುವುದಿಲ್ಲ, ಕೊಡುವುದಿಲ್ಲ. ಹೇಳ್ರಿ, ಎಲ್ಲ ಹೇಳ್ರಿ, ಕೊಡುವುದಿಲ್ಲ ನಮ್ಮ ಭೂಮಿ.
ಕೊಡುವುದಿಲ್ಲ ನಮ್ಮ ಭೂಮಿ.
ದಯವಿಟ್ಟು ಓಟು ನೀವು ಯಾರ, ಇನ್ನೊಂದ್ಸಾರಿ ನಾನು ಹೇಳ್ತೀನಿ, ನಿಮ್ಮ ಪಾಡು ನೀವು ಯಾವುದಕ್ಕಾದ್ರೂ ಓಟ್ ಹಾಕೊಂಡ್ರಿ, ಯಾವ ಪಕ್ಷದಲ್ಲಾದ್ರೂ ಇರಿ. ಆದರೆ ರೈತರ ಸಮಸ್ಯೆಗಳು ಬಂದಾಗ ನಾವು ಯಾವುದೇ ಕಾರಣಕ್ಕೂ ಹಿಂಜರಿಬಾರ್ದು. ಎಲ್ಲ ಆಗಲ್ಲ. ಇನ್ನು ಅನೇಕ ವಿಷಯಗಳು ನಮ್ಮ ಸಂಘಟನಾ ಅಧ್ಯಕ್ಷರಾದಂತ ಇನ್ನೂ ಹೆಚ್ಚಿನ ವಿಷಯಗಳನ್ನ ಇದ್ರ ಬಗ್ಗೆ ಏನು ಹೋರಾಟ.
ಗನ್ನಾಗ್ಬೇಕೀಗ. ಗನ್ ಮ್ಯಾನ್ ಆದ್ರೆ ಮಾತ್ರ ನಮ್ಮ ಆಸ್ತಿನ ಉಳಿಸ್ಕೊಂತೀವಿ, ಇಲ್ಲ ಅಂದ್ರೆ ಇಂಥ ಅಂಡರ್ ಬೇವರ್ಸಿ ನನ್ನ ಮಕ್ಕಳಿಗೆ ನಮ್ಮ ಆಸ್ತಿಗಳನ್ನ ಬಿಟ್ಕೊಡ್ಬೇಕಾಗ್ತದೆ. ಇವತ್ತು ಬಡವನ ಆಸ್ತಿ ಕಿತ್ತು ಬೇವರ್ಸಿಗಳಿಗೆ ಕೊಡುವಂತ ದಿನಗಳು ಬಂದಿದೆ. ಇದು ಹಿಂದೆ ಏನಿತ್ತು, ಒಬ್ಬ ಪಾಣಿ ವರ್ಲ್ಡ್, ಪಾಣಿ ಇದ್ರೆ ಮಾತ್ರ ನಮ್ಮ ಜಮೀನ್ ಕೊಡ್ಬೇಕಾಗಿತ್ತು. ಮಹಾನುಭಾವನು ಬಂದು ಯಾರು ಬೇಕಾದ್ರೂ ನೂರು ಎಕರೆ ಮಾಡ್ಬೋದು ಇವತ್ತು. ಯಾರು ಬೇಕು, ಯಾವನ್ ಯಾವನ್ ಬೇಕಾದ್ರೂ ದೋಚ್ಕೊಂಡು ಹೋಗ್ಬೋದು ಇವತ್ತು ನಮ್ಮ ಆಸ್ತಿಗಳನ್ನ. ನಾವು ನೂರಾರು ವರ್ಷಗಳಿಂದ ನಮ್ಮ ಆಸ್ತಿಗಳನ್ನ ಹದ್ದುಬಸ್ತು ಮಾಡಿ ಅದಕ್ಕೆ ಆದಂತ ಒಂದು ಕುಟುಂಬನ ಇಟ್ಕೊಂಡು ಅದಕ್ಕೆ ಆ ಆಸ್ತಿಗೆ ಒಂದು ಜನನ ನಾವು ಬೆಳೆಸ್ಕೊಂಡು ಇವತ್ತು ಯಾವನೋ ದುಡ್ಡೋನ್ ಬಂದ್ರೆ ಅವ್ನಿಗೆ ಎಷ್ಟು ಬೇಕಷ್ಟು, ಏನೋ ಐನೂರು ಎಕರೆ ನಂಗೆ ಫ್ಯಾಕ್ಟ್ರಿ ಕಟ್ತಾನ, ಅವ್ನ್ ಕಟ್ಟೋದು ಇಪ್ಪತ್ತು ಎಕರೆ, ಒಬ್ಬೊಬ್ಬನ ಐನೂರು ಎಕರೆ, ಆರ್ನೂರು ಎಕರೆ, ಏಳ್ನೂರು ಎಕರೆ. ಅವನ್ ಇನ್ಫೋಸಿಸ್ ನಾರಾಯಣ ಮೂರ್ತಿ ಏಳ್ನೂರ ಐವತ್ತು ಎಕರೆ ಕೇಳೋನು, ಏನ್ ಅವನ ಹೆಣ ಮುಣಗಣಕ್ ಇಲ್ಲಿ. ಹಿಂಗಿ ನಾವು ಪ್ರತಿಯೊಬ್ಬ ರೈತನು ಕೊನೆಯಲ್ಲಿ ಒಬ್ಬ ಲಾ, ಪ್ರತಿಯೊಬ್ಬರು ಲಾ ಕಲಿಬೇಕು. ಈಗ ಕಾನೂನು ಕಲಿದೆ ಹೋದ್ರೆ ನಮಗ್ ನಾವೇ ಶತ್ರುಗಳಾಗ್ತೀವಿ. ಇವತ್ತು ಮಾತಾಡೋದ್ರೆ ಒಬ್ರು ಮಾತಾಡಕ್ ಏನ್ ತಿಳಿತದೋ ಅದನ್ನೇ ಮಾತಾಡ್ಬೇಕು. ನಮಗಿದ್ರೆ ನಾವ್ ಯಾವತ್ತು ಯಾವನತ್ರ ಕೈ ಕಟ್ಟಿ ನಿಲ್ಬೇಕಂತ ಹಕ್ಕಿಲ್ಲ ನಮ್ಗೆ. ನಮ್ಮದೇ ಆದ ಸ್ವತಂತ್ರ ನಮಗಿದೆ. ಒಬ್ಬ ತಹಸೀಲ್ದಾರ್ ಇರ್ಲಿ, ಒಬ್ಬ ಇನ್ನೊಬ್ಬನ ಯಾವನು ಆಗಿರ್ಲಿ, ಒಬ್ಬ ಎಸ್ ಪಿ ಆಗಿರ್ಲಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ಲಿ, ಧೈರ್ಯವಾಗಿ ನಿಲ್ಬೇಕು. ರೈತನ್ಗಿರೋದು ಹಕ್ಕು ರೈತನ್ಗೆ ಒಬ್ಬನ್ಗೇನೆ. ಯಾವನಾದ್ರೂ ನಾವು ಸಂಬಳ ತಗೊಂತೀವ, ಇಲ್ಲ ಯಾವನಾದ್ರ ಊಟಕ್ಕೆ ಹೋಗ್ತೀವ? ನಾವು ಊಟ ಹಾಕೋ ಜನ, ದೇಶಕ್ಕೆ ಊಟ ಕೊಡೋ ಜನ ನಾವು, ಯಾರಿಗೂ ಎದುರ್ಬೇಕಾಗಿಲ್ಲ. ಎಲ್ರು ಒಂದೇ ಪಟ್ಟಾಗಿ, ಏ ಅವಂದೆಲ್ಲ ಓದ್ತದ್ ಬಿಡು, ನಂದು ಒಂದೇ ಎಕರೆ ಹೋಗೋದು, ಅವನ್ ಐದು ಎಕರೆ ಓದ್ತದ ಅಂತ ನಾವ್ ಅನ್ಕೊಂಡ್ರೆ ನಾವಂತ ಮೂರ್ಖರು ಬೇರೆ ಇಲ್ಲ. ಎಲ್ಲ ಒಗ್ಗಟ್ಟದನ. ಈಗ ಹೇಳ್ದ ಮಂಜುನಾಥ್ ಅವರು, ಪಾರ್ಟಿ ಯಾವುದೇ ಆಗಿರ್ಲಿ, ಪಾರ್ಟಿ ಕಟ್ಕೊಂಡ್ರೆ ಆಗಲ್ಲ, ಜಾತಿ ಕಟ್ಕೊಂಡ್ರೆ ಆಗಲ್ಲ, ರೈತ ರೈತ ಅಂತ ಹೋರಾಟ ಮಾಡಬೇಕು. ನಮ್ಮ ರೈತ ಜಾಗನ ನಾವು ಉಳಿಸ್ಕೊಬೇಕು. ಶ್ರೀಮಂತರು ಎಲ್ಲ ಓದ್ತಾನೆ, ಎಲ್ಲ ಕೊಂಡು ಇಂಡಸ್ಟ್ರಿಯಲ್ ಮಾಡ್ತಾನೆ. ಅವನ ಆ ಇಂಡಸ್ಟ್ರಿಯಲ್ ರೈಲು ಫ್ಲೈಟು ಹಾಕೊಂಡು ಆ ಸಾಗರ ಏನೋ ಇಲ್ಲಿಂದ ಫ್ಲೈಟ್ ಹತ್ರ ಅಂತ ಇವ್ರು ಹೇಳೋದು.
ರೈತರ ಜಮೀನೇ ಬೇಕಾ ಅವ್ನು ಕಿತ್ಕೊಡೋದಕ್ಕೆ? ಹೋಗ್ಲಿ, ಇನ್ನ ಬೆಟ್ಟ ಪಕ್ಕಗಳಾಗ ಖಾಲಿ ಬಿದ್ದ ಫಾರೆಸ್ಟ್ ಲ್ಯಾಂಡ್, ಗೌರ್ಮೆಂಟ್ ಲ್ಯಾಂಡ್ ಅಂತ ಕಡೆ ಮಾಡ್ಕೊಳ್ಳಿ. ನಾವು ಇನ್ನೂರು ಮುನ್ನೂರು ವರ್ಷಗಳಿಂದ ಒಂದು ಹದ ಮಾಡಿ ಅದರಿಂದ ಜೀವನ ಮಾಡ್ತಾರ ಜಾಗನೇ ಹಾಕ್ಬೇಕು ಅವ್ರಿಗೆ. ಈ ಜಾಗನ ಕೊಡೋಕು ರೆಡಿಗಿಲ್ಲ ಅಂತೇಳಿ ಒಂದು ಹೋರಾಟ ನಾವು ನಡೆಸ್ಬೇಕು. ನಡೆಸೋಣ. ಮೊನ್ನೆ ಡಿ ಸಿನ್ ಕೇಳ್ತಾ ಇದ್ರಲ್ಲ, ನೀವು ಕೆ ಡಿ ಬಿ ಆಫೀಸ್ಗೆ ಹೋಗ್ರಿ ಅಂತ ಇದ್ದ. ಕೆ ಡಿ ಬಿ ಆಫೀಸ್ಗೆ ಹೋಗೋ ಅವಶ್ಯಕತೆ ನಮ್ಗಿಲ್ಲ. ಕೆ ಡಿ ಬಿನ ನಮ್ಮ ಹತ್ರ ಬರ್ತದೆ, ಡಿ ಸಿನೂ ನಮ್ಮ ಹತ್ರ ಬರ್ತಾನೆ. ನೋ ನೋಟಿಸ್, ಅವ್ನು ಕೊಡುವಂತ ನೋಟಿಸ್ ಯಾವ ರೈತನು ನಾವು ಮುಟ್ಟೋದು ಬೇಡ, ತಗೊಳ್ಳೋದೇ ಬೇಡ, ಯಾರು ದುಡ್ಡು ಕಮಿಟ್ ಆಗೋದು ಬೇಡ, ನಮ್ಮ ಆಸ್ತಿ ನಮಗ್ ಬೇಕು ಅಂತೇಳಿ ನಾವ್ ಇಷ್ಟೆಲ್ಲ ಮಾತಾಡಕ್ಕೆ.
ಷರತ್ತಿಲ್ವೇ? ಷರತ್ತಿಲ್ವೇ ನಿಮ್ಗ? ಅಕ್ಷಯ ಪಾತ್ರೆ ಕಳ್ಕೊಳ್ತಾ ಇದ್ರಿ ಇವತ್ತು ನೀವು. ಅನ್ನದ ಭೂಮಿ ಕಳೆದು ಹೋಗ್ತಾ ಇದೆ. ನೀವು ಹಿಂಗೆ ಕೂತಿದ್ರೆ ಎಲ್ಲಿ ಹೋದ್ರೂ ಕೂಡ ನಿಮ್ಮನ್ನ ಎಲ್ಲಿ ಹೋದ್ರೂ ಕೂಡ ಬದುಕಲಿಕ್ಕೆ ಆಗಲ್ಲ. ಈ ಒಂದು ಸಂದರ್ಭದಲ್ಲಿ ರೈತನ ಕೈಯಲ್ಲೇ ಇರಬೇಕು ಅಂತೇಳಿ. ಆದ್ರೆ ಅನೇಕ ರಾಜಕಾರಣಿಗಳು ಸ್ವಾರ್ಥಕ್ಕಾಗಿ ಅನೇಕ ತಿದ್ದುಪಡಿಗಳನ್ನು ಮಾಡಿ ಈಗಿನ ಭೂಮಿ ನಮ್ಮ ಭೂಮಿ, ನಮ್ಮ ಭೂಮಿ ಪರರ ಕೈಲಿಕ್ಕೆ ಹೋಗ್ಲಿಕ್ಕೆ ನಮ್ಮ ರಾಜಕಾರಣಿಗಳು ಪಕ್ಷಾತೀತವಾಗಿ ಮಾಡಿದ ಫಲ ನಾವೆಲ್ಲರೂ ಕೂಡ ಇವತ್ತಿಲ್ಲಿದ್ದೀವಿ, ನಾವೆಲ್ಲರೂ ಕೂಡ ಇದ್ದೀವಿ. ಏನಿವತ್ತು ಎರಡು ಸಾವಿರದ ಹದಿಮೂರರ ಕಾಯ್ದೆ, ಎರಡು ಸಾವಿರದ ಇಪ್ಪತ್ತ ಕಾಯ್ದೆ, ಈ ಕಾಯ್ದೆಗಳೇ ನಿಮಗೆ ಅರಿವಾಗಬೇಕು ಅಂದ್ರೆ ಹದಿಮೂರು ತಿಂಗಳ ಕಾಲ ದೆಹಲಿಯ ಭಾಗದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ರು. ಜನಕ್ಕೆ ಗೊತ್ತೇ ಇಲ್ಲ ಕೆಲವು ಜನಕ್ಕೆ ಯಾಕೆ ಇವರು ಹೋರಾಟ ಮಾಡ್ತಾವ್ರೆ ಅಂತೇಳಿ. ಮೂರು ಪ್ರಮುಖವಾದಂತಹ ವಿಷಯ, ರೈತ ಬೆಳೆದಂತ ಬೆಳೆಗೆ ಎಂ ಎಸ್ ಪಿ ಡಿಕ್ಲೇರ್ ಮಾಡಬೇಕು ಅಂತೇಳಿ ಒಂದು ವಿಚಾರ, ಭೂ ಸುಧಾರಣಾ ಕಾಯ್ದೆ ಯಥಾ ಪ್ರಕಾರವಾಗಿ ಏನು ಇತ್ತು ಅದನ್ನ ಮುಂದುವರಿಸಬೇಕು ಅಂತೇಳಿ ಈ ವಿಚಾರ, ಮತ್ತು ವಿದ್ಯುತ್ತಿನ ವಿಚಾರ. ಈ ಮೂರು ವಿಚಾರದ ಜೊತೆಗೆ ಆಹಾರದ ಭದ್ರತೆ ಏನು, ಆ ಭದ್ರತೆಯನ್ನು ಕೂಡ ರೈತನಿಗೆ ಕೊಡಬೇಕು ಅಂತೇಳಿ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಹದಿಮೂರು ತಿಂಗಳ ಕಾಲ ಮನೆ ಮಠವನ್ನು ಬಿಟ್ಟು ದೆಹಲಿಯ ಭಾಗದಲ್ಲಿ ರೈತರು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ನಾವು ಅನೇಕ ಬಾರಿ ಹೋರಾಟದಲ್ಲಿ ಭಾಗವಹಿಸಿದ್ವಿ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಐದು ನೂರ ನಾಲ್ಕು ಜನ ನಾವು ಕೂಡ ಹೋಗಿ ಒಂಬತ್ತು ದಿನಗಳ ಕಾಲ ಆ ಚಳುವಳಿಯನ್ನು ಮುನ್ನಡೆಸಿದ್ವಿ. ಕೇಂದ್ರದ ಪಾರ್ಲಿಮೆಂಟಿನ ಮೆಂಬರು ಅವರು ಮಾತಾಡ್ಬೇಕಲ್ಲಿ.
ಅವರು ಮಾತಾಡಿಲ್ಲ, ನೀವು ಕೂಡ ಇಲ್ಲಿ ಕೂತಿದ್ರಿ, ಯಾರೂ ಮಾತಾಡ್ತಾ ಇಲ್ಲ. ನಿಮ್ಮನ್ನು ಕಾಪಾಡೋರು ಯಾರು? ಎಷ್ಟೋ ಜನ ಬರುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಕೈಗಾರಿಕೆಗಳಾಗ್ಬಿಟ್ಟೈತನ, ನಿಲ್ಸಕ್ಕಾಗ್ತದ? ಒಂದು ಎರಡು ಮೂರು ಉದಾಹರಣೆಗಳನ್ನು ತಮಗೆ ಕೊಡ್ತೇನೆ. ಏನು ಎಚ್ ಕ್ರಾಸ್ ಪಕ್ಕದಲ್ಲಿ ನಂದುಗುಡಿ ಇಂಡಸ್ಟ್ರಿಯಲ್ ಏರಿಯಾನು ಮಾಡಿದ್ರು, ಹನ್ನೆರಡೂವರೆ ಸಾವಿರ ಎಕರೆನ ಹೋರಾಟವನ್ನು ಮಾಡಿದ್ದು ಕೂಡ ಇದೇ ರೈತರ ಆ ಭಾಗದಲ್ಲಿ ಕೂಡ ಹನ್ನೆರಡೂವರೆ ಸಾವಿರ ಎಕರೆನ ಉಳಿಸಿದ್ದು ಕೂಡ ಅಲ್ಲಿನ ರೈತರೇ, ಬೇರೆಯವರೆಲ್ಲ. ನೀವು ಕೂಡ ಆ ಭಾಗದಲ್ಲಿ ಕೆಲವರು ಭಾಗವಹಿಸಿದ್ರು ಅವತ್ತು. ಅವರು ಉಳ್ಸಕ್ಕಾಗ್ತದೆ, ನಿಮ್ಗಾಗಲ್ವೇ ಅನ್ನೋ ಪ್ರಶ್ನೆನೂ ಕೂಡ ಯಾರೋ ನಮ್ಗೆ ಹೇಳಿದಂತವ್ರು ಹೇಳಿದ್ರು. ಆ ಸಂದರ್ಭದಲ್ಲಿ ನಾವು ಬಹಿರಂಗವಾಗಿ ಒಂದು ಮಾತನ್ನು ಹೇಳ್ತೇನೆ. ನಾವು ಹೋರಾಟಕ್ಕೆ ಹೋಗುವಂತ ಸಂದರ್ಭದಲ್ಲಿ ವೆಂಕಟೇಶ್ ಅಂತ ಒಬ್ಬ ಪದ ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ದ. ಏ ನೀವ್ ಯಾಕೆ ಬರ್ಬೇಕಿಲ್ಲಿ ಅನ್ನೋ ಒಂದು ಗಟ್ಟಿತನವಾದಂತ ನಮ್ಮ ಮೇಲೆ ಅಟ್ಯಾಕ್ ಮಾಡ್ದ. ನಮ್ಮ ಜೊತೆಯಲ್ಲಿ ನಾವು ಕೂಡ ಚಿಕ್ಕೋರಾದ್ರೂ ಕೂಡ ರೈತರ ವಿಚಾರದಲ್ಲಿ ಗಟ್ಟಿಯಾಗಿದ್ವಿ. ಬಾ ನೋಡವ ಅಂತೇಳಿ ನಾವು ಇಳಿದ್ವಿ. ಪೊಲೀಸ್ ನಮ್ಮ ಮುಂದೆ ಸುತ್ತುವರೆದು ಅದೇ ಪಟ್ಟಾಗಿ ಇಳಿದು ಮುಖ್ಯಮಂತ್ರಿಗಳ ಅನೇಕ ಬಾರಿ ಮುಖ್ಯಮಂತ್ರಿಗಳಲ್ಲಿ ಸಭೆಗಳನ್ನು ಮಾಡಿ ಆ ಇಂಡಸ್ಟ್ರಿಯನ್ನ ಕ್ಯಾನ್ಸಲ್ ಮಾಡಿದ್ವಿ. ಅನೇಕ ರಾಜಕಾರಣಿಗಳು ನಮ್ಮ ಹತ್ರ ಚಿಕ್ಕೋರಿದ್ರು ಕೂಡ ಬಹಳ ಒತ್ತಡ ಮಾಡಿದ್ರು, ಇದು ನಮ್ಮ ಭೂಮಿ ಬೆಲೆ ಜಾಸ್ತಿ ಆಗ್ತದೆ ಅಥವಾ ಈ ಮತ್ತೊಂದು ಇತ್ತೊಂದು ಏನೇನೋ ಹೇಳಿದ್ರು ಕೂಡ ಹನ್ನೆರಡೂವರೆ ಸಾವಿರ ಎಕರೆ ನಂದುಗುಡಿ ಪ್ರದೇಶದಲ್ಲಿ ವಾಪಸ್ ಆಯಿತು ರೈತರ ಹೋರಾಟದ ಫಲ. ಐದು ಲಕ್ಷ ತಗೊಂಡಿದ್ದಂತ ಆ ಭೂಮಿ ಇಪ್ಪತ್ತೈದು ಲಕ್ಷಕ್ಕೆ ಮಾರಿಬಿಟ್ಟ. ಆ ಸಂದರ್ಭದಲ್ಲಿ ನಾವು ಕೂಡ ಬೆಂಗಳೂರಿಂದ ಕಾಲ್ನಡಿಗೆ ಜ ಮುಖಾಂತರ ಬಳ್ಳಾರಿಗೆ ಹೋದ್ವಿ. ಅಲ್ಲಿನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಟ್ಯಾಕ್ ನಮ್ ಕೂಡ ಕೂಡ ಬಂತು. ಅನೇಕ ರೋಡಿಗಳು, ಬೇರೆ ಬೇರೆ ರಾಜಕಾರಣಿಗಳು ಕೂಡ ಬಂದ್ರು. ಆದ್ರೆ ಸರ್ಕಾರ ನಮ್ಮ ಪರವಾಗಿತ್ತು, ಅಂದ್ರೆ ಪೊಲೀಸು ನಮ್ಮ ಜೊತೆಯಲ್ಲಿ ಇದ್ರು. ಆ ರೈತರಿಗೆ ಒಂಚೂರು ಅನುಕೂಲ ಆಯ್ತು. ಎಲ್ಲ ಸಂಪೂರ್ಣ ಆಗಿಲ್ಲ, ಯಾರು ರೈತರು ನಮ್ಮ ಜೊತೆಯಲ್ಲಿದ್ರು ಅವ್ರಿಗೆ.
ಜಂಗಮಕೋಟೆ ಹೋಬಳಿಯ ಒಂದು ಹತ್ತನ್ನೆರಡು ಗ್ರಾಮದ ಹಳ್ಳಿಗಳಲ್ಲಿ ಏನು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಜಮೀನನ್ನು, ಅದು ಫಲವತ್ತಾದಂಥ ಕೃಷಿ ಭೂಮಿಯನ್ನು ಕೈಗಾರಿಕಾ ಪ್ರದೇಶಕ್ಕೆ ಏನು ತಗೊಳ್ಳೋಕ್ಕೆ ಮುಂದೆ ಬಂದಿರುವಂಥ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸುವ ವಿಚಾರವಾಗಿ ಇವತ್ತು ಈ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ರೈತರು ಇವತ್ತು ಎಲ್ಲ ಭಾಗದ ಏನು ಗ್ರಾಮದ ಅನೇಕ ರೈತರುಗಳು ಎಲ್ಲ ಸೇರಿ ಪೂರ್ವಭಾವಿ ಸಭೆಯಲ್ಲಿ ಇವತ್ತು ಇದನ್ನು ಖಂಡಿಸಿ ಬರುವ ಶುಕ್ರವಾರ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ತಮ್ಮ ವಾಹನಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ನಾವು ಕೃಷಿ ಭೂಮಿಯನ್ನು ಫಲವತ್ತಾದಂಥ ಕೃಷಿ ಭೂಮಿಯನ್ನು ಕೊಡೋದಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಈ ಜಂಗಮಕೋಟೆ ಹೋಬಳಿಯ ರೈತರು ಮತ್ತು ರೈತ ಸಂಘಟನೆಯ ಜಿಲ್ಲೆಯ ಎಲ್ಲ ರೈತರು ಕೂಡ ನಾವು ಅವತ್ತು ಭಾಗವಹಿಸ್ತಾ ಇದ್ದೀವಿ.